ಚಿಕನ್ ಸುಕ್ಕ ಮಾಡೋಕೆ ಇದ್ರೊಳಗಿನ ಪೀಸ್ ತಗೊಳ್ಳೋದು. ಸ್ವಲ್ಪ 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 ಕುದ್ಮ್ಯಾಗ ಸ್ವಲ್ಪ ಅರ್ಧಂಬರ್ಧ ಕುದಿಬೇಕು. ಅವಾಗ ಪೀಸ್ ಎಲ್ಲ ತಗೊಂಡ್ಬಿಡೋದು. ಸುಕ್ಕ ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಟಮಾಟೊ, ಒಂದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊತ್ತಂಬರಿ ಹಾಕಿ ರುಬ್ಬಿದ್ದ ಗರಂ ಮಸಾಲ. ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋದು. ಈಗ ಆಯ್ತು ಇಷ್ಟು. ಈಗ ಚಿಕನ್ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಹುರಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಹುರ್ಕೊಳ್ಳೋದು. ಹುರ್ಕೊಂಡ ಬಳಿಕ ಟೊಮೊಟೊ ಹಾಕೋದು. ಫಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಳ್ರಿ. ಟೊಮಾಟೊಕ್ಕಿಂತ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಟೊಮಾಟೊ ಹಾಕ್ಕೊಳ್ರಿ. ಮಸಾಲೆ ಹಾಕೊಂಡ್ರಿ ಒಂದು ಸ್ಪೂನ್ ಆಗತ್ತ, ಒಂದು 2 ಸ್ಪೂನ್ ಹಾಕ್ಕೊಂಡು ಮಸಾಲೆ. ಆಮೇಲೆ ಸ್ವಲ್ಪ ಖಾರ ಹಾಕೊಂಡ್ರಿ. ಸ್ವಲ್ಪ ಖಾರ ಹಾಕೊಳ್ಳೋದು. ಈ ಸುಕ್ಕ ಹಾಕ್ರಿ. ಈ ಸಾಂಬಾರು ಐತ್ರಲ್ಲ, ಸಾಂಬಾರು ಒಳಗಿಂದ ಇದು ಸಾಂಬಾರು ಹಾಕೋದ್ರಿ ಇದ್ರೊಳಗೆ. ಇದಾಯ್ತು ರೀ ಸುಕ್ಕ. ಇನ್ನು ಕುದಿದಷ್ಟೇ, ಇನ್ನು ಮುಗೀತು. ನೀವು ಕೊತ್ತಂಬರಿ ಬೇಕಾದ್ರೆ ಮ್ಯಾಗ ಕೊತ್ತಂಬರಿ ಉದುರ್ಸ್ಕೋರಿ. ಆಯ್ತು, ಸುಕ್ಕನೂ ಆಯ್ತು ರೀ. ಇನ್ನು ಬಂದ್ ಮಾಡೋಣ್ರಿ ಗ್ಯಾಸ. ಬಂದ್ ಮಾಡಿದ್ನಿ. ಇದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ನನ್ನ ಚಾನಲನ್ನು ಫಾಲೋ ಮಾಡಿ, ನನ್ಗೆ ಹೀಗೆ ಸಪೋರ್ಟ್ ಮಾಡಿರಿ.